ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಿ, ಸಪೋರ್ಟ್ ಮಾಡ್ತಾ ಇದ್ದೀರಿ ಆ್ಯಂಡ್ ಇನ್ನು ಮುಂದೆ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ, ತುಂಬ thanks ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಂಧುಗಳೇ, ಇವತ್ತಿನ ಒಂದು ವಿಚಾರ ಏನು ಅಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಬರೇ ನಮ್ಮ ಬಿಸ್ನೆಸ್ ಬಗ್ಗೆ, ಹಾಗೆ ರೆಡಿಮೇಡ್ ಸ್ಲ್ಯಾಬ್ ಬಗ್ಗೆ, ಜೊತೆಗೆ ಬೇರೆ ಥರ ಒಂದೊಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ವಿಡಿಯೋ ಬಗ್ಗೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಇವತ್ತು ಈ ಒಂದು ವಿಡಿಯೋ ನನ್ನ ಕಡೆ ಬಂದಾಗ ಈ ಒಂದು ವಿಡಿಯೋ ಬಗ್ಗೆ ನಾನು ಮಾತಾಡಲೇಬೇಕು. ಆ್ಯಂಡ್ ಸುಮಾರು ದಿನದಿಂದ ಸುದ್ದಿಯಲ್ಲಿದೆ ಈ ಒಂದು ವಿಡಿಯೋ. ಹಾಸನಲ್ಲಿ ಸಿಕ್ಕಾಪಟ್ಟೆ ಜನಗಳ ಸಾವು ನೋವು ಸಿಕ್ಕಾಪಟ್ಟೆ ಸಂಭವಿಸ್ತಾ ಇದೆ. ಸೊ ಹಾಸನಲ್ಲಿ ಮುಖ್ಯವಾಗಿ ಏನು ಸಮಸ್ಯೆ ಅಂತೇಳಿದರೆ, ಅಲ್ಲಿನ ರೈತರ ಪರಿಸ್ಥಿತಿ, ಅಲ್ಲಿನ ಜನಗಳ ಪರಿಸ್ಥಿತಿ ಏನು ಅಂತೇಳಿದರೆ, ದೊಡ್ಡ ತಲೆನೋವಾಗಿರೋದು ಆನೆಗಳ ಕಾಟ. ಯಾವುದೇ ಬೆಳೆ ಬೆಳೆದ್ರೂ ಕೂಡ ಆನೆಗಳು ಎಲ್ಲವನ್ನು ಕೂಡ ನಾಶ ಮಾಡುತ್ತೆ, ತಿಂದು ಹಾಗೆ ಬೆಳೆನೂ ಕೂಡ ನಾಶ ಮಾಡಿ ಅಲ್ಲಿನ ಜನಗಳು ಕೂಡ ಸಾಯಿಸುತ್ತವೆ. ಬಟ್ ಅದರಲ್ಲಿ ಈ ಒಂದು ಎರಡು ಆನೆಗಳ ಬಗ್ಗೆ ನಾನು ಇವತ್ತು ಒಂದು ಕೆಲವೊಂದು ನನಗೆ ಗೊತ್ತಿರುವಂಥ ಮಾಹಿತಿ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಈ ಒಂದು ವಿಡಿಯೋದಲ್ಲಿ ಈ ಎರಡು ಆನೆಗಳು ಏನು ಕಾಣ್ತಾ ಇದೆ, ಫಸ್ಟು ಇದರ ಹೆಸರು ಒಂದು ಕರಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಎರಡನೇದು ಕ್ಯಾಪ್ಟನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಎರಡೂ ಕೂಡ ಕಾಡಾನೆಗಳೇ. ಬಟ್ ಇತ್ತೀಚೆಗೆ ಕಾಡಾನೆಗಳನ್ನ ಕಾರ್ಯಾಚರಣೆಯಲ್ಲಿ ನಮ್ಮ ಅರ್ಜುನ ವೀರಮರಣ ಹೊಂದಿದ್ದು ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ. ಕರ್ನಾಟಕದಾದ್ಯಂತ ಪ್ರತಿಯೊಬ್ಬರು ಕೂಡ ಒಂದು ಆ ದುಃಖವನ್ನು ಎಲ್ಲ ಮನೆಗಳಲ್ಲೂ ಕೂಡ ಹಾಕಿದ್ದಾರೆ, ಅದ್ರ ಜೊತೆಗೆ ಕಣ್ಣೀರು ಕೂಡ ಹಾಕಿದ್ದಾರೆ. ಅದ್ರ ಜೊತೆಗೆ ಸೊ ಅದು ಒಂದು ವಿಚಾರ. ಆದರೆ ಇಲ್ಲಿನ ಈ ಒಂದು ವಿಡಿಯೋ ವಿಚಾರ ಏನು ಅಂದರೆ, ಆನೆಗಳ ಕಾರ್ಯಾಚರಣೆ ಏನು ನಡೆಸ್ತಾರೆ, ಅರ್ಜುನ ಕಾರ್ಯಾಚರಣೆಯಲ್ಲಿ ಹೋಗಿ ಮೃತಪಟ್ಟಿದ್ದು. ಬಟ್ ಆದರೆ ಅರ್ಜುನ ಕ್ಯಾಪ್ಟನ್ ಮತ್ತು ಕ್ಯಾಪ್ಟನ್ ಅಂತ ಕರ್ಸ್ಕೊಳ್ತಾರೆ ಅರ್ಜುನ ಕಾರ್ಯಾಚರಣೆಗೆ ಹೋಗಿದ್ದು ಈ ಕರಡಿ ಆನೆನ ಹಿಡಿಯೋಕ್ಕೋಸ್ಕರ. ಬಟ್ ಈ ಒಂದು ವಿಡಿಯೋದಲ್ಲಿ ಕರಡಿ ಆನೆ ಬಂದು ರೈಟ್ ಸೈಡಲ್ಲಿದೆ, ಹಾಗೆ ಲೆಫ್ಟ್ ಸೈಡಲ್ಲಿ ಬಂದು ಕ್ಯಾಪ್ಟನ್ ಆನೆ ಇದೆ. ಬಂಧುಗಳು, ಎರಡೂ ಕೂಡ ಮದಗಜಗಳೇ, ಎರಡೂ ಕೂಡ ಮದ ಬಂದಿರುವಂಥದ್ದೇ. ಈ ಒಂದು ಕರಡಿ ಕಾಡಾನೆನ ಈ ಒಂದು ಮನೆ ಅಂಗಳದಲ್ಲಿ ನೋಡ್ತಾ ಇದ್ರೆ ಎರಡೂ ಕೂಡ ಏಕಾಏಕಿ ದಾಳಿ ಮಾಡ್ತವೆ. ಅಲ್ಲಿರುವಂಥ ಮನೇಲಿರುವಂಥ ಜನಗಳ ಪರಿಸ್ಥಿತಿ ತುಂಬ ಹೇಳ್ತಿರೋದು. ಜೊತೆಗೆ ಇನ್ನೊಂದು ಏನು ಅಂದರೆ, ಅರಣ್ಯ ಇಲಾಖೆ ಅಂತೂ ಕೂಡ ತುಂಬ ತುಂಬ ಆನೆಗಳನ್ನ ಓಡಿಸೋದಕ್ಕೆ ಅಲ್ಲಿನವರು ಜೀವನೇ ಪಣವಾಗಿಟ್ಟು ಕೆಲಸ ಮಾಡ್ತಾರೆ. ಅದಕ್ಕೆ ನಾವು ಒಂದು ದೊಡ್ಡ ಸೆಲ್ಯೂಟನ್ನು ಹೊಡಿಬೇಕಾಗತ್ತೆ. ಬಂಧುಗಳೇ, ನನಗನ್ಸಿರೋ ಪ್ರಕಾರ ಏನು ಅಂದರೆ, ಆನೆಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಏನಕ್ಕೆ ಅಂತೇಳಿದರೆ, ನಾವು ಮಾಡ್ತಿರೋ ತಪ್ಪೇನೆಂದರೆ ಕಾಡನ್ನು ಫಸ್ಟು ನಾಶ ಮಾಡ್ತಾಯಿದ್ದೀವಿ, ಅವರಿರುವಂಥ ಜಾಗದಲ್ಲಿ ನಾವು ಹೋಗಿ ವಾಸ ಮಾಡ್ತಾಯಿದ್ದೀವಿ. ಹಾಗಾಗಿ ಕಾಡು ಪ್ರಾಣಿಗಳು ಅವ್ರ ಸಂತತಿಯನ್ನು ಹೆಚ್ಕೊಳ್ತಾ ಇದೆ. ಬಟ್ ಅವು ಬಂದು ನಮ್ಮ ಒಂದು ಸ್ಥಳದಲ್ಲಿ ನಾವು ಅವರಿರುವಂಥ ಸ್ಥಳದಲ್ಲಿ ಬಿಟ್ಟು ನಮ್ಮ ಒಂದು ಸ್ಥಳನ ಅವು ಬಂದು ಆಕ್ಯುಪೈ ಮಾಡ್ತಾ ಇದೆ. ಇದು ಒಂದು ಮ್ಯಾನ್ ಆ್ಯಂಡ್ ವೈಲ್ಡು ಇದರಲ್ಲಿ ಆಕ್ಯುಪೇಷನಲ್ಲಿ ಅದೊಂದು ದೊಡ್ಡ ಸಮಸ್ಯೆ ಆಗಿದೆ. ಬಟ್ ಈ ಆನೆಗಳ ಕ್ರೌರ್ಯ ಏನಿದೆಯಲ್ಲ ಇದು ತುಂಬ, ಯಾಕಂದರೆ ಅಲ್ಲಿ ಇದ್ದಂಥ ಅನುಭವಿಸೋರಿಗೆ ಗೊತ್ತು. ನಾನು ಕೂಡ hassanಗೆ ಹೋಗಿ ಬಂದಿದ್ದೀನಿ. ತುಂಬ ತುಂಬಾ ತುಂಬಾ ಕಷ್ಟ ಇದೆ. ಯಾಕೆಂದರೆ ಕಾಫಿ ತೋಟದಲ್ಲಾಗಿರ್ಬೋದು, ಅಲ್ಲಿ ಮಾಡುವಂಥ ಅಲ್ಲಿ ಮೇನ್ ಬೆಳೆ ಕಾಫಿನೇ, ಬಟ್ ಅದ್ರ ಜೊತೆಗೆ ಬೇರೆ ಬೇರೆ ಬೆಳೆ ಕೂಡ ಮಾಡ್ತಾರೆ. ಬಟ್ ಯಾವುದೇ ಬೆಳೆ ಮಾಡಿದ್ರು ಕೂಡ ಅವ್ರಿಗೆ ಸಿಗೋದು 50-50% ಎಲ್ಲವೂ ಕೂಡ ಆನೆಗಳು ತುಳಿದು ಹಾಳು ಮಾಡುತ್ತೆ. ಈ ಒಂದೆರಡು ಆನೆಗಳು ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಆಗಿದೆ. ಯಾಕೆಂದರೆ ಮನೆಗಳ ಹತ್ರ ಬಂದು ಜಗಳ ಮಾಡ್ತಿರೋಂಥ ವಿಡಿಯೋ ಎಲ್ಲ ಕಡೆ. ಯಾಕಂದರೆ ಎರಡು ಆನೆಗೂ ಮದ ಬಂದಿದೆ. ಎರಡು ಆನೆಗಳು ಫೈಟಿಂಗ್ ಬಿದ್ದರೆ ನಿಮ್ಗೆ ಗೊತ್ತಿರುತ್ತೆ, ಎರಡರಲ್ಲಿ ಯಾವ್ದಾದ್ರು ಒಂದು ಸತ್ತೇ ಸಾಯತ್ತೆ, ಒಂದು ಬದುಕತ್ತೆ. ಬದುಕಿರೋದು ಒಂದು ಜಯ. ಬಟ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರಲ್ಲ ಈ ಮನೆಯವರು ತುಂಬ ಧೈರ್ಯಶಾಲಿಗಳಂತಲೇ ಹೇಳ್ಬೋದು. ನೋಡಿ, ಹತ್ರ ಇದ್ದು ಕೂಡ ವಿಡಿಯೋ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸನ್ನಿವೇಶ ನೋಡಿ ಎಷ್ಟು ಹತ್ರ ಇದೆ. ಈ ಒಂದು ಕರಡಿ ಕಾಡಾನೆ ಇದೆಲ್ಲ ತುಂಬ ಜನಗಳಿಗೆ ಕಾಟ ಕೊಟ್ಟಿದೆ, ತುಂಬ ಜನ ಸಾಯಿಸಿದೆ. ಹಾಗೆ ಮೊನ್ನೆ ಥರ ಒಂದು ರೀಸೆಂಟ್ ವಿಡಿಯೋ ಏನಂದರೆ, ತೋಟದಲ್ಲಿ ಕೆಲಸ ಮಾಡ್ತಿರೋನು ಕೂಡ ಸಾಯ್ಸೋಕೆ ಬಂತು. ಬಟ್ ಅದೃಷ್ಟ ಚೆನ್ನಾಗಿತ್ತು, ಬಚಾವಾದರು. ಸೊ ಹಾಗಾಗಿ ಅರಣ್ಯ ಇಲಾಖೆ ಎಷ್ಟು ಶ್ರಮಿಸ್ತಾ ಇದೆ ಅಂದರೆ ಆನೆಗಳನ್ನ ಹಿಡಿಯೋದಕ್ಕೆ, ಹಾಗೆ ಅಲ್ಲಿನ ಒಂದು ಜನಗಳ ಹಿತಾಸಕ್ತಿ. ಯಾಕಂದರೆ ಒಂದು ಟೀಮನ್ನೇ ರಚನೆ ಮಾಡಿದ್ದಾರೆ. ಬಟ್ ಆ ಟೀಮಲ್ಲಿ ಇವರು ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ದೊಡ್ಡ ಸೆಲ್ಯೂಟ್. ಯಾಕಂದರೆ ಅವರ ಪ್ರಾಣಾಪಾಯದಿಂದ ಇದ್ದರೂ ಕೂಡ ಅವರು ಒಂದು ಅಲ್ಲಿನ ಒಂದು ಜನಗಳಿಗೋಸ್ಕರ ಅವರು ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋದು ದೊಡ್ಡ ಒಂದು ಸಲ್ಯೂಟ್ ಅಂತಲೇ ಹೇಳಬೇಕು. ಬಂಧುಗಳೇ, ನನಗೆ ಈ ವಿಡಿಯೋ ಮಾಡಬೇಕು ಅಂತ ಯಾಕೆ ಅನಿಸಿದ್ದು ಅಂದರೆ, ಸೊ ಈ ವಿಡಿಯೋ ನನಗೆ ಸಿಕ್ಕಿರಲಿಲ್ಲ. ಯಾಕೆಂದರೆ ಇದು ಒಂದು 4ರಿಂದ 5 ನಿಮಿಷ ಇರೋಂಥ ವಿಡಿಯೋ. ಆ್ಯಂಡ್ ಇಷ್ಟು ದಿನ ನಾನು ವೆಯ್ಟ್ ಮಾಡಿದ್ದು ಈ ವಿಡಿಯೋಗೋಸ್ಕರನೇ. ಪೂರ್ತಿ ವಿಡಿಯೋ ಸಿಗದೆ ನಾನು ಏನೂ ವಿಡಿಯೋ ಮಾಡೋಕ್ಕಾಗಲ್ಲ. ಇದು ನನ್ನ ವೈಲ್ಡಲ್ಲಿ ಫಸ್ಟ್ ವಿಡಿಯೋ. ಆ್ಯಂಡ್ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೊತೆಗೆ ಇನ್ನಷ್ಟು ಕಾಮಿಡಿ ಎಂಟರ್ಟೈನ್ಮೆಂಟ್ ವೀಡಿಯೋಗಳನ್ನ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಇದು ನನ್ನ ಫಸ್ಟ್ ವೈಲ್ಡ್ ವಿಡಿಯೋ. ದಯವಿಟ್ಟು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ thank you. ಹಂಗೆ ಅರಣ್ಯ ಫಾರೆಸ್ಟ್ ಆಫೀಸರ್ಗೆ ಒಂದು ದೊಡ್ಡ ಸೆಲ್ಯೂಟ್.